Davanagere ನಗರದ ಪಿಜೆ ಬಡಾವಣೆಯಲ್ಲಿನ ಆದಿ ಕರ್ನಾಟಕ ವಿದ್ಯಾಭಿವೃದ್ಧಿ ಸಂಘದ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಶೂ ಸೇರಿದಂತೆ ವಿವಿಧ ಪರಿಕರಗಳನ್ನು ಗೃಹ ಸಚಿವ ಜಿ ಪರಮೇಶ್ವರ್ ಹಾಗೂ ಸಮಾಜ ಕಲ್ಯಾಣ ಸಚಿವ ಎಚ್.ಸಿ. ಮಹದೇವಪ್ಪ ವಿತರಿಸಿದರು. 1974ರಲ್ಲಿ ಪ್ರಾರಂಭವಾದ ಹಾಸ್ಟೆಲ್ನಲ್ಲಿ ಇರುವಂತಹ 80 ಜನ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಶೂ ಸೇರಿದಂತೆ ವಿವಿಧ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಗಿದ್ದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ ದಾನಿಗಳಿಗೆ ಆದಿ ಕರ್ನಾಟಕ ವಿದ್ಯಾಭಿವೃದ್ಧಿ ಸಂಘದ ಸದಸ್ಯರು ಧನ್ಯವಾದ ಸಲ್ಲಿಸಿದರು. ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಪೌರ ಕಾರ್ಮಿಕರಿಗೆ ಸೈಟ್ ನೀಡಿ ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ್ದಾರೆ. ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪ ಆದಿ ಕರ್ನಾಟಕ ವಿದ್ಯಾಭಿವೃದ್ಧಿ ಸಂಘಕ್ಕೆ 5 ಕೋಟಿ ಅನುದಾನ ಬಿಡುಗಡೆ ಮಾಡುವ ಭರವಸೆ ನೀಡಿದ್ದಾರೆ ಎಂದರು.
ಆದಿ ಕರ್ನಾಟಕ ವಿದ್ಯಾಭಿವೃದ್ಧಿ ಸಂಘದಿಂದ ಪ್ರತಿ ವರ್ಷ ಮಕ್ಕಳಿಗೆ ಹೊದಿಕೆ, ರಗ್ಗು, ಬೆಡ್ಶೀಟು ಮತ್ತು ಪುಸ್ತಕ, ಟೇಬಲ್ಲು, ಆಮೇಲೆ ಅವ್ರ ಮಲಿಕೊಳ್ಳೋಕ್ಕೆ ಮಂಚ, ಆಮೇಲೆ ಊಟದ ಡೈನಿಂಗ್ ಟೇಬಲ್ಲು, ಇವುಗಳನ್ನು ಪ್ರತಿ ವರ್ಷವೂ ದಾನಿಗಳಿಂದ ನಾವು ವಿತರಣೆ ಮಾಡ್ತಾಯಿದ್ದೇವೆ. ಈ ವರ್ಷ ದಾನಿಗಳು ಯಾರು ಅಂದರೆ ರಿಯಲ್ ಎಸ್ಟೇಟ್ ಆಗಿರ್ತಕ್ಕಂಥ ಭಾಸ್ಕರ್ ರೆಡ್ಡಿಯವರು ಇವತ್ತು 74,000 ರೂಪಾಯಿ ಉಳ್ಳ ನಮ್ಮ ಮಕ್ಕಳಿಗೆ ದಾನವನ್ನು ಮಾಡಿದ್ದಾರೆ. ನಾವು ಅವರಿಗೆ ನಮ್ಮ ಸಂಸ್ಥೆಯಿಂದ ಸುಸ್ವಾಗತವನ್ನು ಬಯಸ್ತಿದ್ದೇವೆ. ಅದೇ ರೀತಿ ನಮ್ಮ ಜಿ ಪರಮೇಶ್ವರವರು ನಮ್ಮ Davanagere ಯಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಅವರಿಗೆ ಶಿವಶಂಕರಪ್ಪರಲ್ಲಿ ಮಾತಾಡಿದರು. ಅವರಿಗೆ ನಾನು ಸೈಟನ್ನು ಕೊಡ್ತೇನೆ, ಮನೆಯನ್ನು ನಾನು ಕಟ್ಟಿಸ್ಕೊಡ್ತೇನೆ ಅಂತ ಶಿವಶಂಕರಪ್ಪನವರಿಗೆ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಅವರಿಗೂ ನಾನು ಪರಮೇಶ್ವರ್ ಅವರಿಗೆ ಸುಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ನಮ್ಮ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಸ್ ಸಿ ಮಹದೇವಪ್ಪನವರು ನಮ್ಮ ಸಂಸ್ಥೆಗೆ 5 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಬೇಕಂತ ಅಲ್ಲಿ ಮಲ್ಲಣ್ಣನವರ ಸಮ್ಮುಖದಲ್ಲಿ ಮನವಿ ಮಾಡಿಕೊಂಡಾಗ ನಾನು ಅರ್ಜೆಂಟಾಗಿ CM ಜೊತೆಗೆ ಮೈಸೂರಿಗೆ ಹೋಗಬೇಕಾಗಿದೆ, ದಯಮಾಡಿ ನಾನು ಹೋಗ್ತಾಯಿದ್ದೇನೆ, ನಿಮ್ಮ ಸಂಸ್ಥೆಗೆ ನಾನು ಗ್ರ್ಯಾಂಟನ್ನು ಕೊಡ್ತೇನೆ, ಮಂಜೂರಾತಿಯಲ್ಲೇ ಮಾಡಿದ್ದೇನೆ ಅಂತ ಆಶ್ವಾಸನೆ ಕೊಟ್ಟಿದ್ದೇವೆ. ಅವರಿಗೆ ನಾನು ಮಹದೇವಪ್ಪನವರಿಗೂ ನಾನು ಸುಸ್ವಾಗತವನ್ನು ಬಯಸ್ತಿದ್ದೇನೆ.